Gadag ಜಿಲ್ಲೆ ರೋಣ ಪಟ್ಟಣದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಹಾಗೂ ಪುರಸಭೆ ರೋಣ ವತಿಯಿಂದ ಕೇಂದ್ರ ಪುರಸ್ಕೃತ ಅಮೃತ 2.0 ಯೋಜನೆ ಅಡಿಯಲ್ಲಿ ರೋಣ ಪಟ್ಟಣದಲ್ಲಿ ಕುಡಿಯುವ ನೀರು ವಿತರಣಾ ಜಾಲ ಅಳವಡಿಸುವ ಕಾಮಗಾರಿಗೆ ಸುಮಾರು 20 ಕೋಟಿ 18 ಲಕ್ಷದ ಕಾಮಗಾರಿಗೆ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು. ಜಿಎಸ್ ಪಾಟೀಲ್ ಅವರು ಮಾತನಾಡಿ, ರೋಣ ನಗರದಲ್ಲಿ 5960 ಮನೆಗಳಿಗೆ ಪೈಪ್ಲೈನ್ಗಳ ವ್ಯವಸ್ಥೆ ಹಾಗೂ ಮೀಟರ್ ಅಳವಡಿಕೆ ಯೋಜನೆ ಇದಾಗಿದೆ. ಪ್ರತಿಯೊಂದು ಮನೆಗಳಿಗೆ 24 ಗಂಟೆ ವಾರದ 7 ದಿನವೂ ನಿರಂತರ ಕುಡಿಯುವ ನೀರಿನ ಯೋಜನೆ ಮಾಡುವುದಾಗಿ ಜಿಎಸ್ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಎಸ್ ಪಾಟೀಲ್, ಕೆಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ IS Patil, Ron ಪುರಸಭೆ ಉಪಾಧ್ಯಕ್ಷ ಮಿಥುನ್ ಜಿ ಪಾಟೀಲ್, ಪುರಸಭೆ ಅಧ್ಯಕ್ಷ ರಂಗವ್ವ ಎಸ್ ಭಜಂತ್ರಿ, ಪುರಸಭೆ ಮಾಜಿ ಅಧ್ಯಕ್ಷ ವೆಂಕಣ್ಣ ಬಂಗಾರಿ, ಮುತ್ತಣ್ಣ ಸಂಗಳದ್, ಪುರಸಭೆಯ ಸರ್ವ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Rudrappa Hebballi, NKST4 news bureau, Ron.
ಪೂರೈಸಬೇಕು ಅನ್ನೋ ವಿಚಾರದಲ್ಲಿ ಅದರ ಜೊತೆ ಈ ಯೋಜನೆ ಕೂಡ ಇತ್ತು. ಅವತ್ತಿನ ದಿವಸ ಈ ಯೋಜನೆಯನ್ನ ಪೂರ್ಣ ಮಾಡಲಿಕ್ಕೆ ಆಗಲಿಲ್ಲ. ಮುಂದೆ ಸರ್ಕಾರಗಳು ಬದಲಾವಣೆ ಆದ್ಮೇಲೆ ನೆನೆಗುದಿಗೆ ಬಿದ್ದಂತ ಯೋಜನೆ ಇವತ್ತು ಮತ್ತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಮತ್ತೆ ಈ ಕಾರ್ಯಕ್ರಮ ಚಾಲನೆಗೆ ಬರ್ತಾ ಇದೆ. ಬಹುಶಃ ಅವತ್ತು ಸುಮಾರು 62 ಕೋಟಿ ರೂಪಾಯಿಯನ್ನ ನಮ್ಮ ರೋಣ ನಗರಕ್ಕೆ ಈ ಜಿಗಳೂರು ಕೆರೆಯಿಂದ ನೀರು ಸರಬರಾಜು ಮಾಡಬೇಕು ಮತ್ತು ಅದ್ರ ಜೊತೆಗೆ ರೋಣದಲ್ಲೇನೆ ಪ್ರತಿಯೊಂದು ಮನೆಗೆ ಪೈಪ್ಲೈನ್ ಅನ್ನ ಅಳವಡಿಸಿ ನಳ ಹಚ್ಚಿ ಮತ್ತು ಅವಕ್ಕೆ ಮೀಟರ್ಗಳನ್ನ ಕುಂದಿರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇತ್ತು. ಆದ್ರೆ ಅವತ್ತು ಶಿವಪೇಟೆಯಿಂದ 1ರಿಂದ 8 ಕ್ರಾಸು, ಶಿವಾನಂದ ನಗರ ಮತ್ತು ಕೃಷ್ಣಾಪುರ ಭಾಗದ 5 ರಸ್ತೆಗಳು, ಕುಂಬಾರೋಣಿ ಈ ಪ್ರದೇಶಗಳಲ್ಲಿ ಈಗಾಗಲೇ ಪೈಪ್ಗಳನ್ನು ಅಳವಡಿಸಿದ್ದಾರೆ.
ಇವೆಲ್ಲ ಅಲ್ಲಿ ಪೈಪ್ ಅಳವಡಿಸಿದಾಗ ಸುಮಾರು 2500 ಮನೆಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತ ಒಂದು ವ್ಯವಸ್ಥೆ ಆ ಯೋಜನೆಯದಾಗಿತ್ತು. ನಮಗೆ ಇನ್ನು ಉಳಿದಂತ ಪ್ರದೇಶ ಸುಮಾರು 48 ಕಿಲೋಮೀಟರ್ ಪೈಪ್ಲೈನ್ ಬೇಕಾಗಿದೆ ರೋಡ್ದಾಗ. ಎಲ್ಲೆಲ್ಲಿ ಈ ಪೈಪ್ಲೈನ್ ಅನ್ನ
ಅನುಭವಿಸ್ತಕ್ಕಂಥದ್ದು ನಾವೆಲ್ಲ ಇದು ಮಾಡ್ಕೊಂಡಿದ್ವಿ. ಅಂದ್ರೆ ಸನ್ಮಾನ್ಯ GS Patil ಸಾಹೇಬರು ಯಾವಾಗ ಈ ಕ್ಷೇತ್ರದ ಶಾಸಕರಾದ್ಮೇಲೆ ರೋಣ ನಗರಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ತೆಗೆದುಕೊಂಡು ಬಂದು ನಾವೆಲ್ಲ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಅವಾಗನೇ 2000 ಇಸ್ವಿಯಲ್ಲಿ ಅವಾಗೆಲ್ಲ ನಮ್ಮ ಚೊಳಚಗುಡದಿಂದ ಅಲ್ಲಿ ಜಾಕ್ವೆಲ್ ಮೂಲಕ ಇವತ್ತು ನಮ್ಮ ರೋಣ ನಗರಕ್ಕೆ ಕುಡಿಯುವ ನೀರಿನ ಯೋಜನೆಯನ್ನ ಅವಾಗನೇ ನಮಗೆ ಕಲ್ಪಿಸಿಕೊಟ್ಟಿದ್ರು. ಅದರ ಮೂಲಕನೇ ಈಗಾಗಲೇ ಸುಮಾರು 20 ವರ್ಷ ಮೇಲೆ ಆ ಯೋಜನೆಯನ್ನ ನಾವೆಲ್ಲರೂ ಕೂಡ ಅದನ್ನು ಬಳಕೆ ಮಾಡ್ಕೊಂತದ್ದು. ಚೊಳಚಗುಡದಿಂದ ನಮ್ಮ ರೋಣ ನಗರಕ್ಕೆ ನೀರು ಸರಬರಾಜು ಮಾಡ್ತಕ್ಕಂಥದ್ದು. ಅದರಲ್ಲಿ ಸಾಕಷ್ಟು ಒಮ್ಮೊಮ್ಮೆ ಮಲಪ್ರಭಾ ನದಿಯಲ್ಲಿ ನೀರು ಇರ್ಲಿಕ್ಕಂದ್ರೆ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಕ್ಕಂಥದ್ದು. ಬೇಸಿಗೆಯಲ್ಲಿ ಸಾಕಷ್ಟು ನಾವು ಜನರು ಇಲ್ಲಿ ತೊಂದರೆಯನ್ನ ಅನುಭವಿಸ್ತಕ್ಕಂಥದ್ದು ನಾವೆಲ್ಲ ಕಂಡ್ಕೊಂಡಿದ್ವಿ. ಅದಕ್ಕೆ ಇವತ್ತು ಯಾಕಂತಂದ್ರೆ ಈ ನಮ್ಮ ರೋಣ ಪ್ರದೇಶದಲ್ಲಿ ಇವತ್ತು ಬೋರ್ ಹಾಕಿದ್ರು ಕೂಡ ನೀರ್ ಬೀಳಾರದಂತದ್ದು, ಆಮೇಲೆ ಬೋರ್ ಬಿದ್ರು ಕೂಡ ಸೌಳ್ ನೀರು ಉಪಯೋಗಕ್ಕೆ, ಕುಡಿಯೋಕೆ ಉಪಯೋಗಕ್ಕೆ ಆಗ್ಲಾರ್ದಂತ ಇದನ್ನೇ ನಾವೆಲ್ಲ ಇಂಥವನ್ನ ನಾವೆಲ್ಲ ಬಹಳ ಒಂದು ಕಷ್ಟವನ್ನ ನಾವೆಲ್ಲ ಅನುಭವಿಸ್ತಕ್ಕಂಥದ್ದು. ಏನು ಮಾನ್ಯ GS Patil ಸಾಹೇಬರು 2013ರಲ್ಲಿ ಏನು ಈ ಕ್ಷೇತ್ರದ ಶಾಸಕರಾದ್ಮೇಲೆ ಮತ್ತೊಳ್ಳೆ ಏನು ನಮ್ಮ ಇಲ್ಲಿ ಜಿಗಳೂರ ಹತ್ರ ಕೆರೆ ಇದೆ, ಕುಡಿ ನೀರಿನ ಒಂದು ಕೆರೆ ಇದೆ. ಅದು ಬರೀ ಕೇವಲ ಗಜೇಂದ್ರಗಡ ನಗರಕ್ಕೆ ಮತ್ತು ನರೇಗಲ್ ಪಟ್ಟಣಕ್ಕೆ ಮಾತ್ರ ಆ ಕುಡಿ ನೀರಿನ ಯೋಜನೆಯನ್ನ ಸರ್ಕಾರದವರು ಮಂಜೂರು ಮಾಡಿದ್ರು. ಅವಾಗ ಏನಾಗಿತ್ತು, ಅದನ್ನ ಮತ್ ಸಾಹೇಬರು ಯಾವಾಗ ಇದಾದ್ಮೇಲೆ ಮತ್ತೊಳ್ಳೆ ನಮ್ಮ ರೋಣ ನಗರವನ್ನ ಕೂಡ ಆ ಕುಡಿ ನೀರಿನ ಯೋಜನೆಗೆ ಅದನ್ನ ಸೇರಿಸಿ ಇವತ್ತು ನಮ್ಮ ಇಡೀ ರೋಣ ನಗರದ ಜನತೆಗೆ ಒಂದು ಬಹಳ ಒಂದು ಯಾವಾಗ್ಲೂ ಕೂಡ ಅವ್ರನ್ನ ನೆನೆಸ್ತಕ್ಕಂಥದ್ದು ಅಂತ ಒಂದು ಕೆಲಸವನ್ನ ಈ ನಮ್ಮ ರೋಣ ನಗರದ ಎಲ್ಲರಿಗೂ ಕೂಡ ಅದನ್ನ ಅವಕಾಶ ಮಾಡಿಕೊಟ್ಟಿದ್ದು.